ರಾಮನ ಹೆಸರಿದ್ದ ರಾಮನಗರ ಜಿಲ್ಲೆಯ ಹೆಸರಿನ ಬದಲಾವಣೆ, ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗಿರುವಂತಹ ರಾಮಲಲ್ಲಾ ಮೂರ್ತಿಯನ್ನು ಕೆತ್ತೋದಕ್ಕೆ ಕಲ್ಲು ಸಿಕ್ಕಿದಂತಹ ಸ್ಥಳ, ಈ ಎರಡು ಈ ವಾರದಲ್ಲೇ ವಿವಾದವನ್ನು ಎಬ್ಬಿಸಿಕೊಂಡಿರುವುದು ಕಾಕತಾಳೀಯ. ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯಾಗಿರುವಂತಹ ರಾಮಲಲ್ಲಾ ಮೂರ್ತಿಯನ್ನು ಕೆತ್ತೋದಕ್ಕೆ ಕಲ್ಲು ಸಿಕ್ಕಿದ್ದು ಮೈಸೂರು ಜಿಲ್ಲೆಯಲ್ಲಿ. ಮೈಸೂರಿನಿಂದ ಎಚ್ ಡಿ ಕೋಟೆಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಹಾರೋಹಳ್ಳಿ ಮತ್ತು ಗುಜ್ಜೇಗೌಡನಪುರ ಅನ್ನುವ ಊರುಗಳಿವೆ. ಆ ಊರಿನ ನಡುವಿನ ಒಂದು ಜಮೀನಿನಲ್ಲೇ ಕೃಷ್ಣಶಿಲೆ ಸಿಕ್ತು. ಆ ಕೃಷ್ಣಶಿಲೆಯಿಂದಲೇ ಮೈಸೂರಿನ ಅರುಣ್ ಯೋಗಿರಾಜ್ ಅನ್ನುವರು ರಾಮಲಲ್ಲಾ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ಅದೇ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಕೂಡ ಆಗಿದೆ. ರಾಮಲಲ್ಲಾ ವಿಗ್ರಹವನ್ನು ಕೆತ್ತೋದಕ್ಕೆ ಕೃಷ್ಣಶಿಲೆ ಸಿಕ್ತಲ್ಲ, ಅದು ಮೂಲತಃ ಹಾರೋಹಳ್ಳಿಯ ದಲಿತ ಕುಟುಂಬದ ರಾಮದಾಸ್ ಅನ್ನುವ ವ್ಯಕ್ತಿಗೆ ಸೇರಿದ್ದ ಜಮೀನು.
ನಾವು ಸಣ್ಣ ರೈತರು, ಇರೋದೇ ಎರಡು ಎಕರೆ ಎಂಟು ಹದಿನಾರು ಕುಂಟೆ ಜಮೀನು. ಆ ಜಮೀನಲ್ಲಿ ಈ ಮೂರ್ತಿ ವಿಶ್ವಾದ್ಯಂತ ಪೂಜನೀಯ ಆಗಿರ್ತಕ್ಕಂಥ ಮೂರ್ತಿ ಸಿಕ್ಕಿರೋದು, ಮೂರ್ತಿಗೆ ಸಿಕ್ಕಿದಂಥ ಶಿಲೆ ಭಾಳ ಅಪೂರ್ವವಾದ್ದು. ಈ ನಮ್ಮ ಜಮೀನಲ್ಲಿ ಸಿಕ್ಕಿರೋದ್ರಿಂದ ಭಾಳ ಸಂತೋಷವಾಗುತ್ತೆ. ನಾವು ಪೂರ್ವ ಜನ್ಮದಲ್ಲಿ ಏನೇನು ಮಾಡಿದ್ವೋ ಆ ಪುಣ್ಯ ನಮ್ಮನ್ನು ಇವತ್ತು ಆ ಸ್ವಾಮಿ ಸನ್ನಿ ಶಿಲೆ ಸಿಕ್ಕಕ್ಕೆ ಅವಕಾಶ ಆಗಿದೆ. ನಾವು ಭಾಳ ಸಂತೋಷ ಆಗಿದೆ, ಭಾಳ ಸಂತೋಷ. ಅದು ನಮ್ಮ ತಾತ ರಂಗಯ್ಯ ಅಂತ, ಅವರಿಂದ ನಮ್ಮ ತಂದೆಗೆ ಬಂದಿತ್ತು. ನಮ್ಮ ತಂದೆ ಹನುಮಯ್ಯ ಅಂತ. ಅವರು ಆತವಿಂದ ಉಳುಮೆ ಮಾಡೋಕೆ ತೊಂದರೆ ಆಯ್ತಿತ್ತು. ಈ ಕಲ್ಲು ಕಿತ್ತಾಕ್ಬಿಟ್ರಪ್ಪ ಅಂತ ಕೇಳಿದ್ವಿ, ಗಡಿ ಕಾಣಕ್ಕೆ ಕೆಲಸ ಮಾಡ್ತಿದ್ರಲ್ಲ ಅದರಿಂದ. ಅದು ಕೀಳಕ್ಕೆ ಹೋಗಿ ಮೇಲೆ ಎರಡೂವರೆ ಅಡಿ ಮೂರಡಿ ಮೇಲೆ ಇತ್ತು ದೊಡ್ಡ ಬಂಡೆ, ದೊಡ್ಡ ಬಂಡೆ. ಆ ಕೀಳಕ್ಕೆ ಹೋಗಿ ಕಲ್ಬೆಂಬ ಕಲ್ಬೆಂಬ ಕೀಳ್ತಾ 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 ಒಳಗಡೆ ಒಂದು ಮೂರಡಿ ಹತ್ತಡಿ ಒಳಗಡೆ ಕಲ್ಲು ಸಿಕ್ಕಿದೆ ಸರ್ ಇದು.
ಈ ಕಡೆ ಈ ಕಡೆ ಈ ಕಡೆ ನೋಡ್ಕೊಂಡು ಮಾತಾಡು.
ಟೀಮ್ ಅವ್ರಿಗೊಂದು ಕಲ್ಲು ಕೊಟ್ಟಿದ್ದೀವಿ, ಇನ್ನು ಮೂರು ಕಲ್ಲನ್ನ ಉಳಿಸಿದ್ದೀವಿ. ನಿಮ್ಮ ಕಲ್ಲೇ ವಿಗ್ರಹ ಆಗಿದೆ ಅಂತ ಆಗ್ತಾ ಇದೆ ಅಂತ ಹೇಳಿ ನಮಗೆ ಸಂತೋಷನ ವ್ಯಕ್ತಪಡಿಸ್ತಾರೆ. ನಮಗಂತೂ ನಮ್ಮ ಕೆಲಸ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಅನಿಸುತ್ತೆ.
ಮೈಸೂರು ತಾಲೂಕು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಹಾರೋಹಳ್ಳಿ ಸರ್ವೆ ನಂಬರ್ ನೂರ ತೊಂಬತ್ತಾರು ನೂರ ತೊಂಬತ್ತೇಳರಲ್ಲಿ ಎರಡು ಎಕರೆ ಹದಿನಾರು ಗುಂಟೆ ಜಮೀನು ನಮ್ಮ ದಲಿತ ಸಮಾಜದಿಂದ ಮುಖಂಡರಾಗಿ ನಾನು ಹೈಸ್ಕೂಲ್ ಓದ್ತಿದ್ದಾಗ ನನ್ನ ಜೊತೆ ಅಲ್ಲಿ ಅಟೆಂಡ್ರಾಗಿದ್ದರು.
ಅವರು ಫಿಸಿಕಲ್ ಫಿಸಿಕಲ್ ಎಜುಕೇಷನ್ ಎಕ್ಸಾಮ್ ಬರೆದು ಫಿಸಿಕಲ್ ಫಿಸಿಕಲ್ ಎಜುಕೇಷನ್ ಟೀಚರ್ ಆಗಿ ರಿಟೈರ್ಡ್ ಆಗಿ ಇವತ್ತು ಅವರ ಕುಟುಂಬ ಒಟ್ಟಿಗೆ ಇದ್ದಾರೆ. ಅವರ ಜಮೀನಲ್ಲಿರ್ತಕ್ಕಂಥ ಕೃಷ್ಣ ಶಿಲೆ ಅದು ಹಾರೋಹಳ್ಳಿ ಗ್ರಾಮದ ದಲಿತ ಸಮಾಜದ ಮುಖಂಡರಾಗಿರ್ತಕ್ಕಂಥ, ಅದರಲ್ಲೂ ಕೂಡ ದೈವಭಕ್ತಿ ಉಳ್ಳವರಾಗಿರ್ತಕ್ಕಂಥ ರಾಮದಾಸ್ರವರ ಜಮೀನಿನಲ್ಲಿ ಆ ಶಿಲೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಮಗೆಲ್ಲರೂ ಕೂಡ ಸಂತೋಷ ಆಗ್ತದೆ. ಎಲ್ಲ ಜನಗಳಿಂದ ದೇಣಿಗೆಯನ್ನು ಪಡೆದು ಎಲ್ಲರ ರಾಮ ಮಂದಿರವಾಗಿ ಅದನ್ನು ಕಟ್ತಕ್ಕಂಥದ್ದನ್ನು ಮಾಡ್ತೇವೆ. ಅದೇ ಜಾಗದಲ್ಲಿ ಕಟ್ತೇವೆ, ಅದೇ ಜಾಗದಲ್ಲಿ ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡ್ತೇವೆ.
ಆ ಜಮೀನಿನ ಮಾಲೀಕ ರಾಮದಾಸು ಮತ್ತು ಕುಟುಂಬಸ್ಥರು ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿ ಟಿ ದೇವೇಗೌಡ ಇವರೆಲ್ಲರೂ ಸೇರಿಕೊಂಡು ಆ ಕೃಷ್ಣಶಿಲೆ ಸಿಕ್ಕಿದಂತಹ ಸ್ಥಳದಲ್ಲಿಯೇ ರಾಮ ಮಂದಿರವನ್ನು ನಿರ್ಮಿಸಬೇಕು ಅನ್ನುವ ಯೋಜನೆಯನ್ನು ಹಾಕಿಕೊಂಡಿದ್ದರು. ಅದಕ್ಕೆ ಸಂಬಂಧಪಟ್ಟಂಥ ತಯಾರಿಗಳನ್ನು ಕೂಡ ಮಾಡಿಕೊಂಡಿದ್ದರು. ರಾಮದಾಸ್ ಅವರು ಉಚಿತವಾಗಿಯೇ ಆ ಭೂಮಿಯನ್ನು ಕೊಡ್ತೇನೆ ಅನ್ನುವ ಮಾತನ್ನು ಕೂಡ ಹೇಳಿದರು. ಹಾಗೆಯೇ ಕೃಷ್ಣಶಿಲೆ ಸಿಕ್ಕಿದಂತಹ ರಾಮದಾಸ್ ಅವರ ಜಮೀನಿಗೆ ಅನೇಕರು ಕುತೂಹಲದಿಂದ ನೋಡೋದಕ್ಕೆ ಹೋಗ್ತಾನೂ ಇದ್ದರು, ತಮ್ಮ ಕಾಣಿಕೆಯನ್ನು ಸಮರ್ಪಿಸುತ್ತಲೂ ಇದ್ದರು. ಅದರಿಂದ ಒಂದಷ್ಟು ಹಣ ಕೂಡ ಸಂಪಾದನೆ ಆಗ್ತಿತ್ತು ಅನ್ನುವಂಥದ್ದು ವಿವಾದ ಕೂಡ ಈ ಹಿಂದೆ ಆಗಿತ್ತು. ಆ ಶಿಲೆ ಸಿಕ್ಕಿದಂತಹ ಸ್ಥಳಕ್ಕೆ ಸಂಸದ ಪ್ರತಾಪ್ ಸಿಂಹ ಹೋಗುವಂತಹ ಪ್ರಯತ್ನವನ್ನು ಮಾಡಿದಾಗ ಅಲ್ಲಿನ ದಲಿತರು ಅವರನ್ನು ವಿರೋಧಿಸಿದರು. ದಲಿತ ವಿರೋಧಿ ನಿಲುವಿನ ಮಾತನ್ನು ಹೇಳುವಂತಹ ಪ್ರತಾಪ್ ಸಿಂಹ ಇಲ್ಲಿಗೆ ಬರಬಾರ್ದು ಅನ್ನುವ ಅಡೆತಡೆಯನ್ನು ಹಾಕಿದರು. ಆ ಜಮೀನಿನಲ್ಲಿ ರಾಮ ಮಂದಿರವನ್ನು ಕಟ್ಟಿ ದಕ್ಷಿಣ ಭಾರತದ ಅಯೋಧ್ಯೆಯನ್ನಾಗಿ ಮಾಡುವುದಾಗಿ ಶಾಸಕ ಜಿ ಟಿ ದೇವೇಗೌಡ ಕೂಡ ಪ್ರೆಸ್ ಮೀಟ್ನಲ್ಲಿ ಹೇಳಿದರು. ರಾಮ ಮಂದಿರ ನಿರ್ಮಾಣಕ್ಕೆ ಕಾರ್ಯಕ್ರಮವನ್ನು ಕೂಡ ಗೊತ್ತುಪಡಿಸಲಾಗಿತ್ತು. ಆದರೆ ಅದಕ್ಕೆ ಸ್ಥಳೀಯ ದಲಿತರು ಮತ್ತು ದಲಿತ ಸಂಘರ್ಷ ಸಮಿತಿಯವರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಏಕೆ ಅಂತಂದರೆ ಶಿಲೆ ಸಿಕ್ಕಿದಂತಹ ಸ್ಥಳದಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಬಾರ್ದು, ಅದು ಮತ್ತೊಂದು ವಿವಾದಕ್ಕೆ ಕಾರಣ ಆಗಬಾರ್ದು, ರಾಮನ ಬದಲಿಗೆ ಬುದ್ಧ ಮತ್ತು ಅಂಬೇಡ್ಕರ್ ವಿಗ್ರಹವನ್ನು ಅಲ್ಲಿ ಇಡಬೇಕು ಅನ್ನುವಂತಹ ವಾದವನ್ನು ಅವರು ಮಂಡಿಸಿದ್ದಾರೆ. ಆ ಸ್ಥಳಕ್ಕೆ ಹೋಗಿ ಬುದ್ಧ ಅಂಬೇಡ್ಕರ್ ಮೂರ್ತಿಯನ್ನು ಇಟ್ಟು ರಾಮ ಮಂದಿರ ನಿರ್ಮಾಣ ನಿರ್ಮಾಣಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ.
ಅಂಬೇಡ್ಕರ್ ಅವರ ಸಿದ್ಧಾಂತ, ಅಂಬೇಡ್ಕರ್ ಅವರ ಸಂದೇಶ, ಅಂಬೇಡ್ಕರ್ ಅವರ ಸಂದೇಶ, ಅಂಬೇಡ್ಕರ್ ಅವರ ಆದರ್ಶಗಳು ಉಳಿಯಲೇಬೇಕು, ಉಳಿಯಲೇಬೇಕು.
ಅದರಿಂದಾಗಿ ರಾಮ ಮಂದಿರ ನಿರ್ಮಾಣಕ್ಕೆ ಮಾಡಿಕೊಂಡಿದ್ದಂತಹ ಕಾರ್ಯಕ್ರಮ ಮುಂದಕ್ಕೆ ಹೋಗಿದೆ. ಅಲ್ಲಿ ಬಿಗುವಿನ ವಾತಾವರಣ ಉಂಟಾಗಿ ಆರಕ್ಷಕರ ಬಿಗಿ ಬಂದೋಬಸ್ತನ್ನು ಕೂಡ ಏರ್ಪಾಡು ಮಾಡಲಾಗಿದೆ. ರಾಮದಾಸ್ ಅವರಿಗೆ ಆ ಜಮೀನು ವಂಶಪಾರಂಪರ್ಯವಾಗಿ ಬಂದಿರುವುದು ನಿಜವಾದರೂ ಕೂಡ ಆ ರೀತಿ ದಲಿತ ಕುಟುಂಬಕ್ಕೆ ಜಮೀನು ಬರುವಂತಾಗಿದ್ದು ಡಾಕ್ಟರ್ ಅಂಬೇಡ್ಕರ್ ಅವರ ಕಾಣಿಕೆ. ಅಂದರೆ ಅವರ ಸಂವಿಧಾನದಿಂದಾಗಿಯೇ ದಲಿತರಿಗೆ ಆ ಜಮೀನು ಸಿಕ್ಕಿದಂತಾಗಿದೆ. ಬುದ್ಧ ಮತ್ತು ಅಂಬೇಡ್ಕರ್ ಪ್ರತಿಮೆಯನ್ನು ಇಡಬೇಕು ಅನ್ನುವಂತಹ ವಾದವನ್ನು ಮುಂದೊಡ್ಡಿ ದೊಡ್ಡ ಹೋರಾಟವನ್ನೇ ನಡೆಸ್ತಾ ಇದ್ದಾರೆ. ಮತ್ತೊಂದೆಡೆ ರಾಮನಗರ ಜಿಲ್ಲೆಯ ಹೆಸರನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಬದಲಾಯಿಸುವುದರಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಕ್ಲೋಸ್ಪೇಟೆ ಅನ್ನುವ ಹೆಸರು ರಾಮನಗರಕ್ಕೆ ಇತ್ತು. ಕೆಂಗಲ್ ಹನುಮಂತಯ್ಯ ಅವರು ಕರ್ನಾಟಕ ಏಕೀಕರಣವನ್ನು ಮಾಡಿದಂಥ ಸಂದರ್ಭದಲ್ಲಿ ರಾಮನಗರ ಅನ್ನುವ ಹೆಸರನ್ನು ಇಟ್ಟಿದ್ದರಿಂದ ಕ್ಲೋಸ್ಪೇಟೆ ಅನ್ನುವಂಥದ್ದು ಹೊರಟೋಯಿತು. ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿನ ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಏಳರಂದು ರಾಮನಗರ ಜಿಲ್ಲೆಯನ್ನು ರಚನೆ ಮಾಡಿದರು. ರಾಮನಗರ ಜಿಲ್ಲೆ ರಚನೆಯಾದಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅನ್ನುವಂಥದ್ದು ಹೋಗಿತ್ತು. ಡಿ ಕೆ ಶಿವಕುಮಾರ್ ಅವರು ರಾಮನಗರ ಜಿಲ್ಲೆಯ ಹೆಸರನ್ನು ತೆಗೆದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮರುನಾಮಕರಣ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಅದರ ಮೂಲಕ ದೇವೇಗೌಡರ ಕುಟುಂಬಕ್ಕಿಂತ ನಾನು ಸಶಕ್ತನಾಗಿದ್ದೇನೆ ಅನ್ನುವ ಸಂದೇಶವನ್ನು ಜನತೆಗೆ ಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ. ರೇಷ್ಮೆ ನಾಡು ರಾಮನಗರದಲ್ಲಿ ಚನ್ನಪಟ್ಟಣದ ಗೊಂಬೆಗಳು, ಬಿಡದಿಯ ತಟ್ಟೆ ಇಡ್ಲಿ ಹಾಗೂ ರಾಮದೇವರ ಬೆಟ್ಟ, ಚಾಮುಂಡೇಶ್ವರಿ ಕರಗ ಅಲ್ಲದೇ ಅನೇಕ ಪ್ರತಿಷ್ಠಿತ ಕಾರ್ಖಾನೆಗಳು ಕೂಡ ಈ ಜಿಲ್ಲೆಯಲ್ಲಿ ಇವೆ. ರಾಮನಗರ ಜಿಲ್ಲೆ ತನ್ನದೇ ಆದ ಐತಿಹಾಸಿಕತೆಯನ್ನು ಹೊಂದಿದೆ. ರಾಮನಗರದಿಂದಲೇ ಕೆಂಗಲ್ ಹನುಮಂತಯ್ಯ, ದೇವೇಗೌಡ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾರೆ. ಮೂರು ಮುಖ್ಯಮಂತ್ರಿಗಳನ್ನು ಕೊಟ್ಟಿರುವಂತಹ ಈ ಜಿಲ್ಲೆಯ ಹೆಸರನ್ನು ಬೆಂಗಳೂರು ದಕ್ಷಿಣ ಅಂತ ಬದಲಾಯಿಸ್ಬಿಟ್ರೆ ಏನು ಫಲ ಸಿಗ್ತದೆ ಅನ್ನುವ ಪ್ರಶ್ನೆಯನ್ನು ಕುಮಾರಸ್ವಾಮಿಯವರು ಎತ್ತುತ್ತಲೇ ಬಂದಿದ್ದಾರೆ. ರಾಮನಗರ ಜಿಲ್ಲೆ ಅಂತ ಆಗುವುದಕ್ಕೆ ಮೊದಲೇ ಅಲ್ಲಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅನ್ನುವ ಹೆಸರು ಇತ್ತು ಅನ್ನೋದನ್ನು ಮರೆಯಬಾರ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅನ್ನುವ ಹೆಸರು ಇದ್ದಾಗ ಆ ಜಿಲ್ಲೆ ಅಭಿವೃದ್ಧಿಯಾಗಿದ್ದದ್ದು ಅಷ್ಟೇನೂ ಇರಲಿಲ್ಲ. ಈಗ ಮತ್ತೆ ಬೆಂಗಳೂರು ದಕ್ಷಿಣ ಅಂತ ಆದ ಕೂಡಲೇ ಅದು ಹೇಗೆ ಅಭಿವೃದ್ಧಿ ಆಗ್ಬಿಡ್ತದೆ ಅನ್ನುವ ಪ್ರಶ್ನೆಯನ್ನು ಜನತಾದಳದವರು, ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಸೇರಿದಂಥ ಜಮೀನಿನ ಮೌಲ್ಯಗಳನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ, ರಿಯಲ್ ಎಸ್ಟೇಟ್ ಮಾಫಿಯಾಕ್ಕೆ ಅನುಕೂಲ ಮಾಡಿಕೊಳ್ಳುವುದಕ್ಕಾಗಿ ಮಾತ್ರವೇ ಈ ರೀತಿ ಹೆಸರು ಬದಲಾವಣೆಯನ್ನು ಮಾಡಲಾಗಿದೆ ಹೊರತು ಬೇರೆ ಯಾವುದೇ ರೀತಿಯ ಪ್ರಯೋಜನಗಳು ಆಗೋದಿಲ್ಲ. ಹೆಸರು ಬದಲಾವಣೆಯಾದ ಕೂಡಲೇ ಅಲ್ಲಿ ಎಲ್ಲವೂ ಅಭಿವೃದ್ಧಿ ಆಗ್ಬಿಡ್ತವೆ ಅನ್ನುವಂಥದ್ದು ಸರಿಯಲ್ಲ ಅನ್ನುವಂತಹ ಆಕ್ಷೇಪಗಳು ಅನ್ನುವಂತಹ ಚರ್ಚೆಗಳು ಕೂಡ ಕೇಳಿ ಬರ್ತವೆ.
ರಾಮನಗರ ಜಿಲ್ಲೆಯ ಹೆಸರು ಬದಲಾವಣೆಯ ಹಿಂದೆ ಏನಾದರೂ ಇರಲಿ, ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರೋದು ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ನಡುವಣ ಪ್ರತಿಷ್ಠೆಯ ಕಾಳಗವೇ ಆಗಿದೆ. ಒಕ್ಕಲಿಗ ಸಮುದಾಯದಲ್ಲಿ ನಾನೇ ಎಚ್ ಡಿ ದೇವೇಗೌಡ ಕುಟುಂಬಕ್ಕಿಂತ ಬಲಶಾಲಿ ಅನ್ನುವುದನ್ನು ತೋರ್ಪಡಿಸುವುದಕ್ಕೋಸ್ಕರ, ತನ್ನ ಅಧಿಕಾರವನ್ನು ಮನದಟ್ಟು ಮಾಡಿಕೊಳ್ಳುವುದಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಈ ರೀತಿಯ ಪಟ್ಟುಗಳನ್ನು ಹಾಕ್ತಾ ಹೋಗ್ತಾ ಇದ್ದಾರೆ ಅನ್ನುವ ಚರ್ಚೆಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿಬರ್ತವೆ. ರಾಮಲಲ್ಲಾ ಮೂರ್ತಿ ಕೆತ್ತನೆ ಮಾಡೋದಕ್ಕೆ ಶಿಲೆ ಸಿಕ್ಕಿದಂತಹ ಸ್ಥಳದಲ್ಲಿ ದಲಿತ ಸಂಘರ್ಷ ಸಮಿತಿಯವರು ಮತ್ತೊಂದು ರಾಮ ಮಂದಿರ ನಿರ್ಮಾಣ ಆಗೋದು ಬೇಡ ಅನ್ನುವ ಹೋರಾಟವನ್ನು ಆರಂಭಿಸಿದರೆ, ಇತ್ತ ಕಡೆ ರಾಮನ ಹೆಸರಿನಲ್ಲಿ ಇದ್ದಂತಹ ರಾಮನಗರ ಜಿಲ್ಲೆಯ ಹೆಸರನ್ನು ಬದಲಾವಣೆ ಮಾಡಿದ್ದು ಕೂಡ ರಾಜಕೀಯ ಹೋರಾಟಕ್ಕೆ, ರಾಜಕೀಯ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಹೀಗಾಗಿ ರಾಮನ ಹೆಸರಿನಲ್ಲಿ ಈ ವಾರ ಎರಡು ರೀತಿಯ ಬೆಳವಣಿಗೆಗಳು ಆಗಿರುವುದನ್ನು ನಾವು ಗುರುತಿಸಬಹುದಾಗಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.